ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ ನೋಡಿ, ಇಲ್ಲಿ ಒಂದು ಪುಟ್ಟದಾದ ಒಂದು ಮಲ್ಲಿಗೆ ಹೂವಿನ ಗಿಡನ ನಮ್ಮಲ್ಲಿ ನಾನು ಬೆಳೆಸಿದ್ದೀನಿ. ಅದು ನೋಡ್ರಿ, ಭಾಳ ದೊಡ್ಡದು ಇಲ್ಲ, ಇಷ್ಟು ಚಿಕ್ಕ ಗಿಡದಲ್ಲಿ ಕಾಕಡ ಮಲ್ಲಿಗೆ ಹೂವು ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಅಂಥ ದೊಡ್ಡ ಗಿಡ ಏನೂ ಅಲ್ಲ, ಚಿಕ್ಕ ಗಿಡನೂ ಅಲ್ಲ, ಒಂದು ಸಣ್ಣ ಮೀಡಿಯಮ್ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡ್ರಿ. ಡೈಲಿ ಇದೇ ಥರ ಹೂ ಬಿಡುತ್ತೆ. ಒಂದು ಚಿಕ್ಕ ಬಟ್ಲು ತುಂಬ ನಮಗೆ ಮಲ್ಲಿಗೆ ಹೂವು ಸಿಗುತ್ತೆ. ಈ ಗಿಡದ ಬಗ್ಗೆ ನಾನಿವತ್ತು ವಿಡಿಯೋ ಮಾಡೋಣ ಅಂತ ಬಂದೆ. ಈ ಗಿಡಕ್ಕೂ ನಾವು ಸಗಣಿ ಗೊಬ್ಬರನೂ ಹಾಕ್ಬೋದು ಚೆನ್ನಾಗಿ ಬರೋಕ್ಕೆ. ಆಮೇಲೆ ಈರುಳ್ಳಿದು ಫರ್ಟಿಲೈಸರ್ ತೋರಿಸಿದ್ನಲ್ಲ ಹಿಂದಿನ ಗಿಡದಲ್ಲಿ, ಈರುಳ್ಳಿ ಸಿಪ್ಪೆನೆಲ್ಲ ನೆನೆ ಹಾಕಿಬಿಟ್ಟು ಅದನ್ನು ಒಂದು ಎರಡು ಮೂರು ದಿವಸ ಬಿಟ್ಟು ಸೋಸಿ ಅದನ್ನು ಹಾಕೋದ್ರಿಂದ ಈ ಮಲ್ಲಿಗೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಹೂವು ನಮಗೆ ಅಷ್ಟೇ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಬಾಳೆಹಣ್ಣು ಸಿಪ್ಪೆನೂ ಅಷ್ಟೇ, ಅದನ್ನು ಅಷ್ಟೇ ನೀರಲ್ಲಿ ನೆನೆ ಹಾಕಿಬಿಟ್ಟು ಆಮೇಲೆ ಒಂದು ಎರಡು ಮೂರು ದಿವಸ ಬಿಟ್ಟು ಸೋಸಿ ಅದು ಹಾಕೋದ್ರಿಂದನೂ ಈ ಗಿಡ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ ಸ್ನೇಹಿತರೆ, ನೋಡೋಕ್ಕೆ ಒಂದು ಒಳ್ಳೆ ಖುಷಿ ಅನಿಸುತ್ತೆ ಅಲ್ವಾ ನೋಡಿ. ಆಮೇಲೆ ನೋಡಿ, ನಮ್ಮ ದಾಸವಾಳ ಗಿಡನೂ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ವಾ. ಇದು ಇವತ್ತು ಒಂದು ಎರಡು ದಿವಸ ಒಂದು ನಾಲ್ಕು ಐದು ಬಿಡುತ್ತೆ, ಇವತ್ತು ಒಂದು ಎರಡು ಬಿಟ್ಟಿದೆ ನೋಡಿ. ಅದು ನಿಮಗೆ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿರಿ ಅಲ್ವಾ, ತುಂಬ ಚೆನ್ನಾಗಿ ಬಿಟ್ಟಿದೆ ಸ್ನೇಹಿತರೆ. ನೋಡಿ, ಈ ಹೂವು ಒಂಥರ ನೋಡೋಕ್ಕೆ ಚೆಂದ, ದೇವ್ರಿಗೆ ಮುಡಿಸಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಭಾಳ ಒಂದು ಪಿಂಕ್ ಕಲರು, ಮಧ್ಯದಲ್ಲಿ ಒಂಥರ ರೆಡ್ಡು ಪಿಂಕ್ ಥರ ಚೆನ್ನಾಗಿದೆ ನೋಡಿರಿ, ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲ. ನೋಡಿ ಸ್ನೇಹಿತರೆ, ನಮ್ಮ ಗಿಡದಲ್ಲಿ ಇರೋದು ಗಿಡಗಳನ್ನು ನಾನು ನಿಮಗೆ ಇವತ್ತು ಪರಿಚಯ ಮಾಡಿಸಿ ಕೊಟ್ಟಿದ್ದೀನಿ. ಈ ಗಿಡ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.